Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತು ಮುಳಬಾಗಿಲು ಟೌನಲ್ಲಿ ಗಂಗಮ್ಮನ ಜಾತ್ರೆ ನಡೀತಾ ಇದೆ ಮುತ್ಯಾಲಪೇಟೆಯಲ್ಲಿ. ಒಂದು ಸಂತೋಷ ನನಗೆ ಅಂದರೆ, ನಾನು ಆ ಕಡೆ ಆನಂದ್ ಭವನ್ ಕಡೆಯಿಂದ ಕಾರಲ್ಲಿ ಬಂದೆ. ಆ ಒಂದು ರಸ್ತೆ ನಿರ್ಮಾಣ ಚೆನ್ನಾಗಾಗಿದೆ, ನನ್ನ ಕಾಲದಲ್ಲಿ ಆಗಿದ್ದು. ಅಂದರೆ ನಾನು ಜಂಬಕೋಶ ಅಂತ ಇಲ್ಲ, ಜನ ಹೇಳೋರು ಏನು ಸರ್ ನಿಮ್ಮ ರಸ್ತೆ ಅಷ್ಟು ಚೆನ್ನಾಗಿದೆ ಅಂತ. ಇವತ್ತು ಜನ ಓಡಾಡೋದು ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ಆ ವೆಹಿಕಲ್ ಪಾರ್ಕಿಂಗು ದೊಡ್ಡದು ವೈಡ್ ಆಗಿದೆ ಎಲ್ಲ ರೋಡು, ಮತ್ತು ಗಾಡಿ ನಿಲ್ಸೋಕ್ಕಾಗ್ತಾ ಇಲ್ಲ. ಈಗ ಆ ಕಡೆ ಈ ಕಡೆ ಗಾಡಿ ನಿಲ್ಲಿಸಿ ಓಡಾಡ್ಕೊಂಡು ಬರ್ಬೋದು. ಅದು ಗಂಗಮ್ಮನಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ ಆ ರಸ್ತೆನ. ಆಗ ಅನೇಕ ಕಾರ್ಯಕ್ರಮಗಳು ಮಾಡಿದ್ದೀವಿ. ಬಟ್ ಪ್ರತಿ ವರ್ಷದಂತೆ ಈ ವರ್ಷನೂ ನನ್ನ ಕರೆದಿದ್ದಾರೆ. ನಮ್ಮ ಒಕ್ಕಲಿಗ ಸಂಘದ ಅಧ್ಯಕ್ಷ ಅಂತ ರಮೇಶ್ ಗೌಡರು ಬರಲೇಬೇಕು ಅಂದರು. ಸುಮಾರು ಜನ ಕರೆದ್ರು. ನಾನು ಆಗಲ್ಲ, ಟೈಮ್ ಇಲ್ಲ ಅಂತ ಹೇಳ್ತಿದ್ದೆ. ಬಟ್ ಒತ್ತಾಯ ಜಾಸ್ತಿ ಆದಮೇಲೆ ನಾನು ಬರಲೇಬೇಕಾಯಿತು. ಬೇರೆ ಕಾರ್ಯಕ್ರಮಗಳ ಬದಿಗೊತ್ತಿ ನನ್ನ ಕ್ಷೇತ್ರ ಆದ್ದರಿಂದ ನಾನು ಬಂದಿದ್ದೀನಿ. ಕಾರಣಾಂತರದಿಂದ ನಾನು ಇಲ್ಲಿ ಕಂಟೆಸ್ಟ್ ಮಾಡಿಲ್ಲ. ಜನ ಬೇರೆ ಥರ ತಿಳ್ಕೊಂಡಿದ್ದಾರೆ, ಪಾರ್ಪಾಯ ಎಕಡೆ ಪೊಯ್ಷ ಅಂತ. ಹಂಗೇನಿಲ್ಲ, ಇಲ್ಲಿ ಬೇರೆಯವ್ರಿಗೆ ಬಿಟ್ಕೊಡೋ ಉದ್ದೇಶಕ್ಕೆ ನಾನು ಹೋಗಿದ್ದು. ಅದು ಬೇರೆ ಥರ ಆಯಿತು, ನಿಮಗೆಲ್ಲ ಗೊತ್ತಿದೆ. ರಾಜಕೀಯದಲ್ಲಿ ಇವೆಲ್ಲ ಸೋಲು ಗೆಲುವು ಮಾಮೂಲು, ಎಂತೆಂಥವರು ಸೋತಿದ್ದಾರೆ. ನಾನು ಕ್ಷೇತ್ರ ಬದಲಾವಣೆ ಆದಾಗ ಟೈಮ್ ಸಿಗದೆ ಅಲ್ಲಿ ಸೋತಿರ್ಬೋದು. ಜನಗಳು ಇವತ್ತು ನನಗೆ ಯಾಕೆ ಸರ್ ನೀವು ಇಲ್ಲಿ ಬರಲೇಬೇಕು ಹಂಗೆ ಅಂತ ಒತ್ತಾಯ ಇವತ್ತು ಜಾಸ್ತಿ ಒತ್ತಾಯ ಆಯಿತು. ಆ ಗಂಗಮ್ಮನಿಗೆ ಬಿಟ್ಬಿಡ್ತೀವಪ್ಪ, ಏನು ದೇವ್ರು ಏನು ದಾರಿ ತೋರಿಸಿದ್ರೆ ಆ ದಾರಿಗೆ ನಡ್ಕೊತೀವಿ. ಆ ಯಮ್ಮನ ಆಶೀರ್ವಾದ ಇದ್ದರೆ ಎಲ್ಲರಿಗೂ ನಮಗಾಗಲಿ ನಿಮಗಾಗಲಿ ದೇವರು ಒಳ್ಳೇದು ಮಾಡ್ತಾರೆ. ಗಂಗಮ್ಮ ತಾಯಿ ಶಕ್ತಿ ದೇವತೆ, ನಾಡ ದೇವತೆ, ನಮ್ಮ ಮುಳಬಾಗಿಲು ಕ್ಷೇತ್ರದ ದೇವತೆ. ಅವ್ರು ಕೇಳ್ಕೊಂಡು ಏನೇ ಬೇಡ್ಕೊಂಡ್ರು ನೀವು ನಿಮ್ಮ ಕಷ್ಟ ಸುಖಗಳು ಈಡೇರ್ತದೆ. ನಿಮಗೇನೋ ಮನೆ ಪ್ರಾಬ್ಲಮ್ ಇರಲಿ, ಇನ್ನೇ ಸಂಸಾರದ ಪ್ರಾಬ್ಲಮ್ ಇರಲಿ, ಇಲ್ಲ ಒಂದು ಉದ್ಯೋಗದ ಬಗ್ಗೆ ಇರಲಿ, ಇಲ್ಲ ಒಂದು ಕಾಯಿಲೆ ಬಗ್ಗೆ ಆಗಲಿ, ಕ್ಲಿಯರ್ ಆಗಬೇಕು ಅಂದರೆ ಆ ಅಮ್ಮನ ಆಶೀರ್ವಾದದಿಂದ ಎಲ್ಲ ಆಗುತ್ತೆ. ನನ್ನ ಅನುಭವ, ನಾನು ಎಷ್ಟೋ ಬೇಡಿಕೆಗಳನ್ನ ಬಾಯ್ಕೊಂಡ ಗಂಗಮ್ಮನ ಹತ್ರ ಕೇಳ್ಕೊಂಡಾಗ ನಿಮ್ಗೆ ಸತ್ಯ ಹೇಳ್ತೀನಿ, ಆಗಲ್ಲ ಅಂದಿದ್ದನ್ನ ಆಗ ಮಾಡಿದ್ದಾರೆ ಅಮ್ಮ. ಆ ಅಮ್ಮನಿಗೆ ನಾನು ಎಷ್ಟು ಹೇಳಿದ್ರು ತಿಳಿದು ಈಗ ನಾನು ಅವರು ಪರಮ ಭಕ್ತ, ಗಂಗಮ್ಮನ ಭಕ್ತ, ಎಚ್ ನಾಗೇಶ್ ಗಂಗಮ್ಮನ ಭಕ್ತ ಆಗ್ಬಿಟ್ಟಿದ್ದೀನಿ. ನನಗೆ ಗಂಗಮ್ಮನ ಬಾಯ್ಕೊಂಡದಲ್ಲಿ ಎಷ್ಟೋ ಸರಿ ಹೋಗ್ತಾ ಇರ್ತೀನಿ. ಅಲ್ಲಿ ಹೋಗಿ ಆಗಾಗ ನಮ್ಮ ಸಿಸ್ಟರು ವರ್ಷಕ್ಕೊಂದ್ಸರಿ ಊಟ ಎಲ್ಲರಿಗೂ ಅನ್ನ ಸಂತರ್ಪಣೆ ಮಾಡ್ತಾರೆ. ನಾನು ಹೋಗ್ತೀನಿ ಟೈಮ್ ಸಿಕ್ಕರೆ. ಈಗ ಎಲ್ಲ ಸರಿ ಹೋದರೆ ಒಂದು ದಿವಸ ನನ್ನ ಕಡೆಯಿಂದನೂ ಅನ್ನದಾನ ಅನ್ನ ಸಂತರ್ಪಣೆ ಮಾಡೋಣ ಅಂತಿದ್ದೀನಿ. ನಮ್ಮ ಬೇಡಿಕೆ ಈಡೇರಿದ್ರೆ ಹೋಗೋಣ ಅಂತ.
ಮಳೆ ಬೀಳ್ಬೇಕಂತ.
ಆಮೇಲೆ ಇಲ್ಲಿ 2 ವರ್ಷದಿಂದ ಮಳೆ ಇಲ್ಲ, ಬೋರ್ವೆಲ್ ಬತ್ತೋಗಿದೆ, ಆಮೇಲೆ ಅನೇಕ ಹಳ್ಳಿಗಳಲ್ಲಿ ನೀರಿಲ್ಲ ಅಂತ ಪೇಪರಲ್ಲಿ ನೋಡಿದೆ, ಜನನೂ ಅದೇ ಹೇಳ್ತಾ ಇದ್ದಾರೆ.
ರೈತರು
ಬಟ್ ನನ್ನ ಫೀಲ್ಡಲ್ಲಿ ಹಂಗಿಲ್ಲ, ದೇವರ ಆಶೀರ್ವಾದ ಏನೋ ಕೆರೆಗಳೆಲ್ಲ ಕೊಚ್ಕೊಂಡು ಹೋಗ್ಬಿಟ್ರು, ಎಲ್ಲ ಕೋಡಿ ಆ ಮೀನುಗಳು ಗೀನುಗಳೆಲ್ಲ ಬಂದ್ಬಿಟ್ಟು ತೇಲಾಡ್ಬಿಟ್ರು. ಈಗ ಏನಂತ ಗೊತ್ತಿಲ್ಲ, ಕೇಡುಗಾಲ ಬಂದ್ಬಿಟ್ಟಿದೆ. ಇದು ಸರಿ ಹೋಗ್ಬೇಕಂದ್ರೆ ಶಾಂತಿ ಮಾಡಬೇಕು. ಯಾರಾದರೂ ಸರಿಯಾದ ನೋಡಿ, ನಮ್ಮ ಮಾರಪ್ಪ ಅವರು, ಸುಭಾಷ್ ಗೌಡ್ರು ಇರಲಿ, ಎಲ್ಲ ದೇವ್ರನ್ನ ಮುಕ್ಕೊಂಡಿದ್ದೀನಿ.
ಮುಕ್ಕೊಂಡಿದೀವಿ ಅಂತ ಹೇಳಿ
ಮಳೆ ಗಿಳೆ ಬಂದರೆ ಗಂಗಮ್ಮನ ದೇವ್ರಿಗೆ ಒಂದು ಕುರಿ ಹೊಡೆದ್ಬಿಡೋಣ, ಬಾಯ್ಕೊಂಡಾದ್ರೆ ಕುರಿ ಹೊಡೆದು ಪೂಜೆ ಮಾಡ್ಬಿಡೋಣ ಎಲ್ಲ ಹೋಗಿ.
ಒಂದು ಕುರಿ ಓಡೋಣ.
ಆವಾಗ ಆಯಮ್ಮ ಸ್ವಲ್ಪ ಶಾಂತಿ ಆಗ್ತಾರೆ. ನಾನು ನೋಡಿ ಇವಾಗ ಈಗಲೂ ವಾತಾವರಣ ಬರ್ತಾ ಇದೆ ಮಳೆದು, ಇವತ್ತು ಸೆಕೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮಳೆ ಬರಲಿ, ನೀರಿನ ಒಂದು ಬವಣೆ ತೀರಬೇಕು. ನೀರಿದ್ದರೆ ಎಲ್ಲ ಇದ್ದಂಗೆ, ಗಾಳಿ ನೀರು ಭಾಳ ಮುಖ್ಯ. ಅದು ಗಂಗಮ್ಮನ ಒಂದು ಮೊರೆಗೆ ಹೋಗೋಣ, ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ಈ ಮಳೆ ಬರಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಆಮೇಲೆ ಬೆಳೆ ಚೆನ್ನಾಗಾಗಲಿ. ನಮ್ಮಲ್ಲಿ ಸತತವಾಗಿ 2 ವರ್ಷ 3 ವರ್ಷ ನಿಂತೋದ್ರೆ ಬೆಳೆನೂ ಆಗಲ್ಲ, ಆಮೇಲೆ ಊಟಕ್ಕೂ ತೊಂದರೆ, ರೇಟ್ಗಳು ಇರಲ್ಲ. ಬೆಳೆ ಬೆಳಿಲ್ಲ ಅಂತಂದರೆ ನಮಗೆ ವಾಣಿಜ್ಯ ಬೆಳೆ ನಮ್ಮಲ್ಲಿ ಇಲ್ಲವೇ ಇಲ್ಲ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಬೆಳಿತೀವಿ. ಹೀಗಾಗಿ ಮಳೆ ದೇವ್ರನ್ನ ಮೊರೆ ಹೋಗೋಣ. ನಮ್ಮ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಸರಿ ನಾನು ಪೂಜೆ ಮಾಡಿಸಿದ್ದೆ. ಆ ಕಳಸಗಳು ಕೊಡುಗೆ 7 ಕಳಸ, 8 5 ಕಳಸ ನಂದೇ ಕೊಡುಗೆ, 8 ಲಕ್ಷ ಕೊಟ್ಟು ನನ್ನ ಸ್ವಂತ ದುಡ್ಡಿಂದ, ಸರ್ಕಾರಿದಲ್ಲ ಅದು, ಮಾಡಿಸಿದ್ದೆ. ಸೊ ಸತತವಾಗಿ 5 ವರ್ಷದ ಮಳೆ ಬಂತು. ಆಮೇಲೆ ಒಂದು ವರ್ಷ ಬಂತೇನೋ ಕೊನೆಗೆ ನಿಂತೋಗಿದೆ. ಬರುತ್ತೆ, ಒಳ್ಳೆ ದಿನಗಳು ಬರ್ತವೆ, ದೇವರು ಒಳ್ಳೇದು ಮಾಡ್ತಾನೆ, ಗಂಗಮ್ಮ ಆಶೀರ್ವಾದ ನಮ್ಮ ಮೇಲಿದೆ, ಒಳ್ಳೇದಾಗುತ್ತೆ ಎಲ್ರಿಗೂ ಅಂತ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ.
ಡಿಸಿಸಿ ಬ್ಯಾಂಕ್ ಒಂದು ಕೋಚಿಮುಲ್ ಎಲೆಕ್ಷನ್ ಬರ್ತಾ ಇದೆ, ನಿಮ್ದೇನಾದ್ರು ಕ್ಯಾಂಡಿಡೇಟ್ ಇದ್ದಾರಾ ಸರ್?
ನಮ್ಮ ಕ್ಯಾಂಡಿಡೇಟ್ಗಳು, ಹಳೆ ಕ್ಯಾಂಡಿಡೇಟ್ಗಳು ಯಾರಿದ್ರೆ ಅವರು ರಿಪೀಟ್ ಆಗ್ತಾರೆ ಅಂತ ಗೊತ್ತಾಯಿತು, ಸಂತೋಷ. ಗೆಲ್ಲಿ, ಯಾರು ಜನಾಭಿಪ್ರಾಯ ಚೆನ್ನಾಗಿದೆ, ಯಾರು ಸಪೋರ್ಟ್ ಮಾಡ್ತಾರೆ ಗೆದ್ದೇ ಗೆಲ್ತಾರೆ, ಎಲ್ಲರೂ ಗೆಲ್ಲಕ್ಕಾಗಲ್ಲ. ಸೊ ಗೆಲ್ಲಿ. ಡಿಸಿಸಿ ಬ್ಯಾಂಕಲ್ಲಿ ನಮ್ಮ ಇವರಿದ್ದರು ನೀಲಕಂಠೇಗೌಡರು ಇಲ್ಲ, ಈಗ ಯಾರು ಬೇಕಾದರೂ ನಿಲ್ಬೋದು, ಅದಕ್ಕೂ ಬೇಕಾದ ಸಪೋರ್ಟ್ ಬೇಕು. ಏನು ಕೈ ಕಡಿಮೆ ಇಲ್ಲ ಜನ, ಇಲ್ಲೆಲ್ಲ ಲೀಡರ್ಸ್ ಅಸಾಧ್ಯರಿದ್ದಾರೆ, ಏನೋ ಮಾಡ್ಕೊತಾರೆ ಅವ್ರು, ಅವ್ರ ದಾರಿ ಅವ್ರು ಹುಡ್ಕೊಂತಾರೆ. ಏನು ಕಡಿಮೆ ಇದ್ದಾರಾ? ಅಯ್ಯೋ ರಾಮ, ಹೇಳಂಗೆ ಇಲ್ಲ. ನೋಡೋಕ್ಕೆ ಸುಮಾರು ಸುಸ್ತೆ ಸುಮಾರು ಎಷ್ಟೇ ಡಮಾರು ಹಂಗಿದ್ದಾರೆ ಇಲ್ಲಿ ಜನ.
ನಿಮ್ಮ ಬೆಂಬಲ ಯಾರಿಗಿದೆ ಸರ್? ಅಲ್ಲ ಸರ್, ನಿಮ್ದು ಸಹಕಾರ ಯಾರಿಗಿದೆ, ಬೆಂಬಲ ಯಾರಿಗಿದೆ?
ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಯಾರೇ ನಿಂತ್ಕೊಂಡ್ರು ನನ್ನ ಬೆಂಬಲ ಇದೆ, ಅದು ಯಾರೇ ಆಗಲಿ, ಯಾರು ಗೌಡ ಆಗಲಿ, ರೆಡ್ಡಿ ಆಗಲಿ, SC ಆಗಲಿ, ಯಾರು ಬೋವಿ ಆಗಲಿ, ನಮಗೇನಂತೆ ಎಲ್ಲ ಒಂದೇ. ನನಗೆಲ್ಲ ಜಾತಿ ಬೇಕು, ಯಾರು ಬೇಕಾಗಲಿ. ಈ ಸಾರಿ ಜಸ್ಟ್ ಫಾರ್ ಚೇಂಜ್ ಯಾರನ್ನು ನಿಲ್ಲಿಸಿ ಅಷ್ಟೇ, ಬದಲಾವಣೆ ಆದರೂ ಪರವಾಗಿಲ್ಲ. ಇನ್ನು ಗೌಡ್ರಿಗೆ ಕೊಡ್ಬೇಕು, ಏನು ರೆಡ್ಡಿ ಕೊಡಬೇಕು, SC ಕೊಡ್ಬೇಕು ಅಂತೇನಿಲ್ಲ.
ಅಲ್ಲ, ಈ ಸರಿ ಕೋಚಿಮುಲ್ ಎರಡಾಗಿದೆ ಸರ್, ಪೂರ್ವ ಪಶ್ಚಿಮ ಅಂತ.
ಹಾಂ, ಹ್ಞೂ,
ಅದಕ್ಕೆ ನೀವೇನಾದ್ರೂ ಪ್ರಯತ್ನ ಮಾಡ್ತೀರಿ ಈ ಸರಿ ಬಂದು ಅಂತ?
ಪಕ್ಷದಲ್ಲಿ ಯಾರು ಕೊಟ್ಟರು ಅಷ್ಟೇ.
ಇಲ್ಲ ಇಲ್ಲ, ಅದು ಪಕ್ಷಕ್ಕೆ ತೀರ್ಮಾನ. ಪಕ್ಷದಲ್ಲಿ ಯಾರು ತೀರ್ಮಾನ ಮಾಡ್ತಾರೋ ಅವ್ರು ನನ್ನ ಬೆಂಬಲ, ಬಹಿರಂಗ ಬೆಂಬಲ. ಇಂಥವ್ರಿಗೆ ಕೊಡಿ, ಹೆಂಗಂಥವ್ರು ಕೊಡಿ ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕಂದರೆ ನಮ್ಮ ಮಾತು ಒಬ್ಬರ ಮಾತು ನಡೆಯಲ್ಲ, ಇದು ಎಲ್ಲ ಸಂಘಟನೆ ಒಟ್ಟಿಗೆ ಸೇರಿ ಡಿಸೈಡ್ ಮಾಡುವಂಥದ್ದು. ನನ್ನ
ಸರ್, ನಿಮಗೆ JDS ಅಲ್ಲೂ ಬೆಂಬಲಿಗರಿದ್ದಾರೆ, ಬಿಜೆಪಿಯಲ್ಲೂ ಇದ್ದಾರೆ, ಕಾಂಗ್ರೆಸ್ ಅಲ್ಲೂ ಇದ್ದಾರೆ. ಹಂಗಾಗಿ ಯಾರು ಕೊಡ್ತೀರಾ ನೀವು ಬೆಂಬಲ ಅಂತ?
ಒಳ್ಳೆ ಗೆಲ್ಲೋ ಕ್ಯಾಂಡಿಡೇಟು, ಆಮೇಲೆ ಚೆನ್ನಾಗಿ ಕೆಲಸ ಮಾಡುವಂಥ ನಮ್ಗೆ ಗೊತ್ತು. ಊರಿಗೆ ಮಾತಾಡೋದು ಬೇರೆ, ಶೇಷ ಒಳ್ಳೆ ಬೇರೆ. ಶೇಷ ಒಳ್ಳೆ ಕೆಲಸ ಮಾತಾಡೋದು ಯಾರು ಕೆಲಸ ಮಾಡ್ತಾರೆ ಅವ್ರು ನಮ್ಮ ಬೆಂಬಲ.
ಒಂದು ನಿಮಿಷ
ಏನು ಆಮೇಲೆ ಸುಮ್ಮನೆ ಅಷ್ಟೀಸೆ ಟಿಕೆಟ್ ತರೋದು ಅಂತ ಇಂಥ ಕೊಡಲ್ಲ ಅವರು, ಸೆಲೆಕ್ಟ್ ಮಾಡೇ ಕೊಡ್ತಾರೆ.
ಬಾ, ಒಂದು ನಿಮಿಷ.
ಕಾಂಗ್ರೆಸ್ಸಲ್ಲಿ ಎಲ್ಲ ಸೆಲೆಕ್ಟ್ ಮಾಡಿ ಒಳ್ಳೆ ಕ್ಯಾಂಡಿಡೇಟ್ ಕೊಡ್ತಾರೆ.
ಸರ್, ನಾಚೇರಿ ವರದರಾಜ ಸ್ವಾಮಿ ದೇವಸ್ಥಾನ.
ಇರೀ ಮಾತಾಡುವಾಗ ಹಾಂ ಹೇಳಿ.
ಅಲ್ಲ ಸರ್, ನೀವು ಹೇಳಿದ್ರೆ ನಿಜ, ನೀವು ಕಾಂಗ್ರೆಸ್ ಅಂತೀರಾ, ಅದಕ್ಕೆ ಯಾರಿಗಾದ್ರೂ ಸರಿ ಅಂತೀರಿ, ಹೆಂಗ್ ಸರ್?
ಹೌದೌದು, ಹಂಗೆ ಇದಾಗಿರೋದು. ಯಾರಿಗಾದ್ರೂ ಕೊಡ್ಲಿ, ಪರವಾಗಿಲ್ಲ.
ನಾಗೇಶ್ ಸಾಹೇಬ್ರು ಬಂದು ಮಾತಾಡ್ತಾರೆ.
ಯಾರು ಕೊಟ್ಟರು ಅವ್ರ ಸಪೋರ್ಟ್ ನಮ್ದಿದೆ. ಸೋಲು ಗೆಲುವು ಸೆಕೆಂಡ್ರಿ. ಕಾಂಗ್ರೆಸ್ ಅಭ್ಯರ್ಥಿಗೆ ನಮ್ಮ ಸಪೋರ್ಟ್, ಬೇರೆಯವ್ರಿಗಿಲ್ಲ.
ಪ್ರಚಾರಕ್ಕೆ ಬರ್ತೀರಾ ಸರ್ ಓಡಾಡಕ್ಕೆ?
ಕರೆದ್ರೆ ಬರ್ತೀನಿ, ಇಲ್ಲ ಅನ್ನೋದಿಲ್ಲ. ನಾನು ಲಾಸ್ಟ್ MLA election ನಾನು ಕರೆದಿಲ್ಲ, ನಾನು ಬಂದಿಲ್ಲ. MP election ನಾನು ಕರೆದಿಲ್ಲ, ನಾನು ಬಂದಿಲ್ಲ. ಈಗ ಈಗ ನಾನು ಇದಕ್ಕೆ ಡೈರಿ ಡಿಸಿಗೆ ನಿಮ್ಮ ಸಹಾಯ ಬೇಕು, ಬನ್ನಿ ಸರ್, ಯಾರಿಗಾದ್ರೂ ಗೊತ್ತಿದೆ ಹೇಳಿ ಸರ್ ಅಂತ ಹೇಳ್ತೀನಿ. లేకుంటే నోరు మూసుకొని ఉంటాను అంతే.
ಭಾಷೆ ಎಲ್ಲ ಕಲ್ತಿದ್ದೀರಾ ಸರ್, ಭಾಷೆ ತೆಲುಗು?
అవునమ్మా, ಈಗ 5 ఏళ్ళు ఇక్కడ ఉండలేదా? అది ಹಿಂಗೆ నేర్చుకుంటా. నెక్స్ట్ ఇంకా తెలుగులేని భాష చేసి వస్తే నెక్స్ట్ కారణం తక్కువ తెలుగులో మాట్లాడతాను.
అంతే.
అంత మా వాళ్ళు ఉండరు కదా ఇక్కడ.